ಕರ್ನಾಟಕದ ಕೆ ಪಿ ಎಸ್ ಸಿಯಲ್ಲಿ ನಡೆದಂತ ಕೆ ಎಸ್ ಪರೀಕ್ಷೆಯ ಕನ್ನಡದ ಮಾಧ್ಯಮದ ಅಭ್ಯರ್ಥಿಗಳಿಗೆ, ವಿದ್ಯಾರ್ಥಿಗಳಿಗೆ ಕೆ ಪಿ ಎಸ್ ಸಿಯಿಂದ ಏನು ಅನ್ಯಾಯ ಆಗಿದೆ, ಆ ಅನ್ಯಾಯ ಆದಂತ ವಿದ್ಯಾರ್ಥಿಗಳ ಪರವಾಗಿ ನ್ಯಾಯಕ್ಕಾಗಿ ಸುಮಾರು ಎರಡು ತಿಂಗಳಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ವಿದ್ಯಾರ್ಥಿಗಳು ಹೋರಾಟ ಮಾಡಿಕೊಂಡು ಬರ್ತಾ ಇದ್ದೀವಿ. ಕೆ ಪಿ ಎಸ್ ಸಿ ಅನ್ನುವ ಮಹಾಭ್ರಷ್ಟರ ಕೂಟ ಕನ್ನಡದ ನಾಡಿನ ಮಕ್ಕಳ ಭವಿಷ್ಯವನ್ನ, ಬದುಕನ್ನ ಇವತ್ತು ಬೀದಿ ತಂದು ನಿಲ್ಲಿಸುವಂತ ಕೆಲಸವನ್ನ ಕೆ ಪಿ ಎಸ್ ಸಿ ಮಾಡಿದೆ. ಕೆ ಪಿ ಎಸ್ ಸಿಯಲ್ಲಿ ಕನ್ನಡದ ಮಕ್ಕಳಿಗೆ ನ್ಯಾಯ ಸಿಗ್ಬೇಕು, ಕನ್ನಡದ ಮಕ್ಕಳಿಗೆ ನಮ್ಮ ಸರ್ಕಾರ ಬದುಕನ್ನು ಕಟ್ಕೊಡ್ಬೇಕು, ಕನ್ನಡದ ಮಕ್ಕಳಿಗೆ ಆದ ಅನ್ಯಾಯ ಸರಿಯಾಗಬೇಕು ಅಂತ ಹೇಳಿ ನಿರಂತರವಾಗಿ ನಾವು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಕೆ ಪಿ ಎಸ್ ಸಿ ಇವತ್ತು ಕರ್ನಾಟಕದಲ್ಲಿ ಮಹಾಭ್ರಷ್ಟರ ಕೂಟ ಅಂತ ಹೇಳಿ ಎಲ್ಲರಿಗೂ ಗೊತ್ತಾಗಿದೆ. ಇವತ್ತು ಕೋಟಿ ಕೋಟಿ ಹಣದ ವಸೂಲಿ ಮಾಡಿಕೊಂಡು ನ್ಯಾಯವಾಗಿ ಇಡೀ ರಾತ್ರಿ ಓದಿ ಪರೀಕ್ಷೆ ಬರೆದಂಥವರಿಗೆ ನ್ಯಾಯ ಕೊಡದೆ ರಾತ್ರ ರಾತ್ರಿ ಕಳ್ಳರು ಕಾಕರನ್ನ ತಂದು ಕೆ ಪಿ ಎಸ್ ಸಿ ಒಳಗಡೆ ಇಟ್ಕೊಂಡು ಓದಿ ಪರೀಕ್ಷೆ ಬರೆದಂತ ಮಕ್ಕಳಿಗೆ ಇವತ್ತು ದೊಡ್ಡ ಅನ್ಯಾಯವನ್ನ ಮಾಡಿದೆ. ನಾವು ಇದೇ ಫ್ರೀಡಂ ಪಾರ್ಕ್ನಲ್ಲಿ ಎರಡು ಬಾರಿ ಭಾರಿ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆಯನ್ನ ಮಾಡಿದು ಕೆ ಪಿ ಎಸ್ ಸಿಗೆ ಮುತ್ತಿಗೆ ಹಾಕ್ತು ನಮ್ಮ ರಕ್ತದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು, ಹಾಗಾದ್ರೂ ನಮ್ಮ ಮುಖ್ಯಮಂತ್ರಿಗಳು ಮಾತಾಡ್ತಾರ, ಹಾಗಾದ್ರೂ ಅವರ ಹೃದಯ ಕರಗುತ್ತಾ ಅಂತ ಹೇಳಿ ನಮ್ಮ ರಕ್ತದಲ್ಲಿ ನಮಗಾದಂಥ ಅನ್ಯಾಯ ವಿಚಾರದಲ್ಲಿ ಪತ್ರ ಬರೆದ್ರೂ ಸಹ ಇವತ್ತವರೆಗೂ ಉತ್ತರ ಸಿಕ್ಕಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಅನೇಕ ಬಾರಿ ಹೋಗಿ ಮನವರಿಕೆ ಮಾಡಿಕೊಟ್ರು ಸಹ ಮುಖ್ಯಮಂತ್ರಿಗಳು ಇಲ್ಲಿವರೆಗೂ ಕೆ ಪಿ ಎಸ್ ಸಿ ವಿಚಾರದಲ್ಲಿ ಮಾತಾಡಲಿಲ್ಲ, ಮೌನಕ್ಕೆ ಶರಣಾಗಿದ್ದಾರೆ ಅನ್ನೋದಾದ್ರೆ ಯಾವ ಕಾರಣಕ್ಕಾಗಿ ಮೌನಕ್ಕೆ ತಾವು ಶರಣಾಗಿದ್ದೀರಿ ಅನ್ನುವ ಅಪನಂಬಿಕೆ, ಅನುಮಾನಗಳು ಇವತ್ತು ನಾಡಿನ ಜನರನ್ನ ಕಾಡ್ತಾ ಇದ್ದಾವೆ. ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡ್.
ನಮ್ಮ ಹಕ್ಕೊತ್ತಾಯವನ್ನು ಅವರ ಮುಂದೆ ಇಡೋ ಮೂಲಕ ಕೆ ಪಿ ಎಸ್ ಸಿ ಕನ್ನಡದ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಏನು ಅನ್ಯಾಯ ಆಗಿದೆ ಅದು ಸರಿಯಾಗಬೇಕು ಅಂತ ಹೇಳಿ ಅಹೋರಾತ್ರಿ ಧರಣಿ ಇವತ್ತು ಇಲ್ಲಿ ನಡೀತಾ ಇದೆ. ಎರಡನೇ ದಿನಕ್ಕೆ ಕಾಲಿಟ್ಟಿದೆ ಈ ಧರಣಿ. ಇವತ್ತಾದ್ರೂ ಮಾನ್ಯ ಮುಖ್ಯಮಂತ್ರಿಗಳು ಆ ವಿದ್ಯಾರ್ಥಿಗಳಿಗೆ ಆಗಿರುವ ಅನ್ಯಾಯದ ವಿಚಾರವಾಗಿ ಇವತ್ತು ಮಾತಾಡ್ತಾರ ಅನ್ನುವ ವಿಚಾರಕ್ಕಾಗಿ ನಾವಿಲ್ಲಿ ಕಾದು ಧರಣಿಯಲ್ಲಿ ಪಾಲ್ಗೊಂಡಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಕಾನೂನುಬದ್ಧವಾದ ಸಂವಿಧಾನಬದ್ಧವಾದಂಥ ಹೋರಾಟದಲ್ಲಿ ತಾಮಿಗೆ ನ್ಯಾಯ ಕೊಡಲಿಲ್ಲ ಅಂದ್ರೆ ನಾಳೆಯಿಂದ ನಮ್ಮ ಹೋರಾಟ ಮತ್ತೊಂದು ಕ್ರಾಂತಿಯ ಸ್ವರೂಪವನ್ನ ಪಡ್ಕೊಳ್ಳುತ್ತೆ ಅಂತ ಹೇಳಿ ಸರ್ಕಾರಕ್ಕೆ ಎಚ್ಚರಿಸ್ತೀವಿ.
ಇದಿಷ್ಟು ಕರ್ವೆ ರಾಜ್ಯಾಧ್ಯಕ್ಷ ಆ,